ಆರ್ ಜೆ ನ್ಯೂಸ್ಗೆ ಸ್ವಾಗತ. ಇದು ನಿಷ್ಠುರ ನುಡಿಯ ನೇರ ಸಮರ.
ಆರ್ಜೆ ನ್ಯೂಸ್, ಇದು ಬದಲಾವಣೆಯ ಧ್ವನಿ.
ಆರ್ ಜೆ ನ್ಯೂಸ್ಗೆ ಸ್ವಾಗತ. ಇದು ನಿಷ್ಠುರ ನುಡಿಯ ನೇರ ಸಮರ. ಇಂದು ಸಿಂಧನೂರು ನಗರದ ಉಪನೋಂದಣಿ ಕಾರ್ಯಾಲಯದಲ್ಲಿ ಕಾವೇರಿ ಟು ತಂತ್ರಾಂಶದ ಬಗ್ಗೆ ಉಪನೋಂದಣಿ ಅಧಿಕಾರಿಗಳಾದ ಶ್ರೀನಿವಾಸ್ ಎಸ್ ಬಿ ರವರಿಂದ ಕಾವೇರಿ ಟು ತಂತ್ರಾಂಶದ ಬಗ್ಗೆ ಸಾರ್ವಜನಿಕರಿಗೆ ಅನುಕೂಲವಾಗುವ ಉದ್ದೇಶದಿಂದ ನೇರ ಸಂದರ್ಶನ ಮೂಲಕ ಸಂಪೂರ್ಣ ಮಾಹಿತಿಯನ್ನು ಸಂಗ್ರಹಿಸಲಾಯಿತು.
ಆರ್ ಜೆ ನ್ಯೂಸ್ ನೇರ ಸಂದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಕಾವೇರಿ ಟು ತಂತ್ರಾಂಶದಿಂದ ಜನಸಾಮಾನ್ಯರಿಗೆ ಯಾವ ರೀತಿ ಅನುಕೂಲ ಆಗಿದೆ ಹಾಗೂ ಇದರಿಂದ ಕೆಲಸದ ಒತ್ತಡ ಏನಾದರೂ ಅಧಿಕಾರಿಗಳಿಗೆ ಆಗುತ್ತಾ ಇಲ್ಲ, ಇದ್ರ ಬಗ್ಗೆ ನಮ್ಮ ಉಪನೋಂದಣಿ ಅಧಿಕಾರಿ ಜೊತೆಗೆ ನೇರ ಸಂದರ್ಶನ ಮಾಡೋಣ. ಸರ್,
ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಆರ್ ಜೆ ನ್ಯೂಸ್ ವೀಕ್ಷಕರಿಗೂ ತುಂಬ ಹೃದಯದ ಧನ್ಯವಾದಗಳು. ಮೊದಲಿಗೆ ಆರ್ ಜೆ ನ್ಯೂಸ್ ಚಾನಲ್ ಏನಾಗಿ ಹೊಸದಾಗಿ ಪ್ರಾರಂಭವಾಗಿದೆ. ಇದು ಮೊದಲು ಮೊಟ್ಟ ಮೊದಲಿಗೆ ನಾನು ಇವರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಈ ಆರ್ ಜೆ ನ್ಯೂಸ್ ಒಂದು ಪ್ರಗತಿ ಸಾಧಿಸಲಿ, ಬೆಳವಣಿಗೆ ಆಗಲಿ ಅಂತೇಳಿ ಮೊದಲಿಗೆ ಅವರಿಗೆ ಹಾರೈಸ್ತಾ ಇದ್ದೇನೆ, ಶುಭ ಹಾರೈಸ್ತಾ ಇದ್ದೀನಿ. ತಾವು ಕೇಳಿದರೆ ಈಗ ಪ್ರಶ್ನೆ, ನಮ್ಮ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾವೇರಿ ಟೂ ತಂತ್ರಾಂಶವು ಈಗ ಪ್ರಸ್ತುತ ನೋಂದಣಿ ಪ್ರಕ್ರಿಯೆ ಚಾಲ್ತಿಯಲ್ಲಿದೆ. ಈ ನೋ ಕಾವೇರಿ ಟು ಒಂದು ತಂತ್ರಾಂಶದಿಂದ ಕಾವೇರಿ ಮುಂಚೆ ಈ ಮುಂಚೆ ಕಾವೇರಿ ಒಂದು ಅಂತ ಒಂದು ತಂತ್ರಾಂಶ ನಮಗೆ ಚಾಲನೆ ಇತ್ತು. ಕಾವೇರಿ ಒಂದು ತಂತ್ರಾಂಶದಲ್ಲಿ ನಾವು ಏನು ಮಾಡ್ತಾಯಿದ್ವಿ ಅಂದರೆ, ಪಾರ್ಟಿಗಳನ್ನೆಲ್ಲ ಅಂದರೆ ಪಕ್ಷಕಾರರು ಇಲ್ಲೇ ಬಂದು ಎಲ್ಲ ಇಲ್ಲೇ ಅವರ ಡಾಟಾಗಳನ್ನು ಅವ್ರು ಕೊಟ್ಟಿರ್ತಕ್ಕಂಥ ಡ್ರಾಫ್ಟನ್ನು ನಾವು ಇಲ್ಲೇ ಎಂಟ್ರಿ ಮಾಡುವಂಥ ಒಂದು ಪದ್ಧತಿ ಇತ್ತು. ಹೀಗಾಗಿ ಮುಂಚೆ ಏನಾಗಿತ್ತು ಅಂದರೆ, ಒಂದು ಡಾಕ್ಯುಮೆಂಟ್ಗೆ ನಾವು ರಿಜಿಸ್ಟ್ರೇಷನ್ಗೆ ಸುಮಾರು ಒಂದು ಮೂವತ್ತು ನಿಮಿಷಗಳ ಕಾಲ ಸಮಯ ತೊಗೊಳ್ತಾ ಇದ್ವಿ. ಈ ಕಾವೇರಿ ಟೂ ಬಂದ ನಂತರ ಏನಾಗ್ತಾ ಇದೆ ಅಂದರೆ, ಈಗ ಸಿಟಿಜನ್ ಲಾಗಿನ್ ಅಂತ ನಾವು ಒಂದು ಪ ಅವ್ರಿಗೆ ನಾವು ಲಾಗಿನ್ನನ್ನು ಕೊಟ್ಟಿದ್ದೀವಿ. ಆ ಲಾಗಿನ್ನನ್ನು ಅಲ್ಲೇ ಲಾಗಿನ್ನಲ್ಲಿ ಅವರು ಅಲ್ಲೇ ಅವರ ಎಲ್ಲ ಡಾಟಾಗಳನ್ನು ಎಂಟ್ರಿ ಮಾಡ್ತಾ ಇದ್ದಾರೆ. ಎಂಟ್ರಿ ಮಾಡೋದ್ರಿಂದ ನಮಗೇನೆಂದರೆ ಡಾಟಾ ಎಂಟ್ರಿ ಮಾಡುವ ಒಂದು ಸಮಯವನ್ನು ನಾವು ಉಳಿಸ್ತಾ ಇದ್ದೀವಿ. ಅದ್ರ ಜೊತೆಗೇ ನಾವು ಏನಂದರೆ ಇಲ್ಲಿ ಅವರಿಗೆ ಫೋಟೋ ಮತ್ತು ಥಂಬ್ಗಳನ್ನು ಮಾತ್ರ ನಾವು ತೊಗೊಳ್ತಾ ಇದ್ದೀವಿ. ತೊಗೊಂಡು ಕಮ್ಮ ನೋಂದಣಿಯನ್ನು ನಾವು ಕಂಪ್ಲೀಟ್ ಮಾಡ್ತೀವಿ. ಆ ನೋಂದಣಿಯನ್ನು ಕಂಪ್ಲೀಟ್ ಮಾಡೋಕ್ಕೆ ನಮಗೆ ಒಂದು ಹತ್ತರಿಂದ ಸಾರಿ ಒಂದು ಐದರಿಂದ ಹತ್ತು ನಿಮಿಷಗಳು ನಮಗೆ ಸಮಯ ಸಾಕಾಗ್ತಾ ಇದೆ. ಇದರಿಂದ ನಾವು ಒಂದು ಡಾಕ್ಯುಮೆಂಟ್ ನಾವು ರಿಜಿಸ್ಟ್ರೇಷನ್ ಮಾಡುವಂಥ ಸಂದರ್ಭದಲ್ಲಿ ಒಂದು ಮೂವತ್ತು ನಿಮಿಷ ತೊಗೊಳ್ತಾ ಇದ್ವಿ. ಇವಾಗ ಕಾವೇರಿ ಟೂ ತಂತ್ರಾಂಶದಿಂದ ನಾವು ಒಂದು ಸುಮಾರು ಐದರಿಂದ ಆರು ಡಾಕ್ಯುಮೆಂಟ್ಗಳನ್ನು ನೋಂದಣಿ ಮಾಡ್ತೀವಿ. ಇದರಿಂದ ನಮಗೆ ಸಮಯ ಉಳಿತಾಯ ಆಗಿದೆ. ನಮಗೆ ನಮ್ಮ ಉಪನೋಂದಣಾಧಿಕಾರಿಗಳಾಗಿರ್ಬೋದು, ಇಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಎನ್ ಜಿ ಒ ಬೇಸ್ ಮೇಲೆ ಗಣಕಯಂತ್ರ ಕಾರ್ಯನಿರ್ವಾಹಕರಿಗೆ ಆಗಿರ್ಬೋದು, ಇವರಿಗೆಲ್ಲ ಸಮಯ ಉಳಿತಾಯ ಇದೆ. ಆಮೇಲೆ ವರ್ಕ್ ಪ್ರೆಷರ್ನು ಭಾಳ ಕಡಿಮೆ ಆಗಿದೆ. ಆಮೇಲೆ ಇನ್ನೊಂದು ಏನಂದರೆ, ಈ ಒಂದು ತಂತ್ರಾಂಶದಿಂದ ನಮ್ಗೆ ಏನಂದರೆ ಒಂದು ರೆಕ್ಟಿಫಿಕೇಷನ್ ಡೀಡುಗಳು ಈ ಕಾವೇರಿ ಒಂದರಲ್ಲಿ ಭಾಳ ಆಗ್ತಾಯಿದ್ವಿ. ಯಾಕಂದರೆ ಆಪ್ರೇಟರ್ ಏನು ಟೈಪ್ ಮಾಡ್ತಾಯಿದ್ರೆ ಫೈನಲ್ ಆಗಿತ್ತು. ಇಲ್ಲಿ ಕಾವೇರಿ ಟೂದಲ್ಲಿ ಸಿಟಿಜನ್ ಪೋರ್ಟಲಲ್ಲಿ ಅವರೇ ಒಂದು ಟೈಪ್ ಮಾಡೋದ್ರಿಂದ ಒಂದು ಸುಮಾರು ಒಂದು ಎರಡರಿಂದ ಮೂರು ಸಾರಿ ಅವರೇ ವೀಕ್ಷಣೆ ಮಾಡಿ ನಮಗೆ ಅಪ್ಲೋಡ್ ಮಾಡುವಂಥ ಒಂದು ಕಾಲಾವಕಾಶ ಅವ್ರಿಗೆ ಇರುತ್ತೆ. ಇಪ್ಪತ್ನಾಲ್ಕು ಗಂಟೆ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯಾವ ಟೈಮಲ್ಲಿ ಆದರೂ ಅವರು ಅದನ್ನ ಸಿಟಿಜನ್ ಲಾಗಿನ್ ಯೂಸ್ ಮಾಡಿ ಅವರು ಎಂಟ್ರಿ ಮಾಡ್ಬೋದು. ಇದರಿಂದ ಯಾವುದೇ ತಿದ್ದುಪಡಿ ಆಗುವುದಿಲ್ಲ, ಯಾವುದೇ. ಆಮೇಲೆ ಇನ್ನೊಂದು ಏನಂದರೆ, ಇತ್ತೀಚೆಗೆ ರೀಸೆಂಟಾಗಿ ನಾವು ಇದು ಆಧಾರ್ ಅಥೆಂಟಿಕೇಷನ್ ಅಂತ ನಾವು ಕಂಪಲ್ಸರಿ ಮಾಡಿದ್ದೀವಿ. ಆಧಾರ್ ಅಥೆಂಟಿಕೇಷನ್ ಮಾಡಿದ್ದೀವಿ, ಈ ಆಸ್ತಿ ಮಾಡಿದ್ದೀವಿ. ಒಳ್ಳೊಳ್ಳೆ ಯೋಜನೆಗಳು ಈ ಕಾವೇರಿ ಟೂ ತಂತ್ರಾಂಶದಲ್ಲಿ ನಾವು ಒಂದು ಮೈಗೂಡಿಸ್ಕೊಂಡಿದ್ದೀವಿ. ಈ ಆಧಾರ್ ಅಥೆಂಟಿಕೇಷನ್ಲಿಂದ ಏನಾಗಿದೆ ಅಂದರೆ, ಮುಂಚೆ ಇಂಪರ್ಸನೇಷನ್ ಕ್ಯಾನ್ಸರ್ ಕೇಸಸ್ಗಳು ಭಾಳಷ್ಟು ಆಗ್ತಾಯಿದ್ವು. ಇಂಪರ್ಸನೇಷನ್ ಯಾರ್ದೋ ಆಸ್ತಿ ತಂದು ಯಾರ್ದೋ ರಿಜಿಸ್ಟರ್ ಮಾಡೋದು, ಅಥವಾ ಕೊಟ್ಟೆ ದಾಖಲೆಗಳನ್ನು ಸೃಷ್ಟಿಸಿ ಆಸ್ತಿ ಅದು ಇರಲೇ ಇದ್ರೂ ಇರಲೇ ಇದ್ರೂ ಇನ್ನೊಬ್ಬರಿಗೆ ಪರ್ಚೇಸರಿಗೆ ಮೋಸ ಹೋಗುವಂಥ ಸಾಧ್ಯತೆಗಳಿದ್ವು. ಇಲ್ಲಿ ಆಸ್ತಿ ಯಾವುದೋ ಒಂದು ಜಾಗ ತೋರಿಸಿ, ಯಾವುದೇ ಒಂದು ಆಸ್ತಿ ದಾಖಲೆಗಳನ್ನು ತೋರಿಸಿ ಇಲ್ಲಿ ನೋಂದಣಿ ಮಾಡುವಂಥ ಅವಕಾಶಗಳಿದ್ವು. ಇವಾಗ ಏನಾಗಿದೆ ಅಂದರೆ, ಆಧಾರ್ ಅಥೆಂಟಿಕೇಷನ್ ಆಗಿದೆ. ಅವ್ರದ್ದು ಆಸ್ತಿಗಳನ್ನು ಅವರ ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಿರೋದ್ರಿಂದ ಅವರ ಆಸ್ತಿ ಮಾರಾಟ ಮಾಡೋದಾಗಲಿ ಅಥವಾ ಖರೀದಿ ಮಾಡೋದಾಗಲಿ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಬರೋದ್ರಿಂದ ಇದು ಅವ್ರದ್ದೇ ಆಸ್ತಿ ಅಂತ ನಾವು ಕನ್ಫರ್ಮೇಷನ್ ಮಾಡ್ಕೋಬೋದು. ಇದು ಇಂಪರ್ಸನೇಷನನ್ನು ಕಾವೇರಿ ಟೂ ತಂತ್ರಾಂಶದಲ್ಲಿ ನಾವು ನೋಡಿದ್ದೀವಿ. ಹಾಗೆ ಮುಂದುವರಿದು ಈಗ ಈ ಆಸ್ತಿ ನಾನು ಆಲ್ರೆಡಿ ಸೊ ಹೇಳಿದೆ ಅಂದರೆ ಕೊಟ್ಟೆ ದಾಖಲೆಗಳು. ಆ ಕೊಟ್ಟೆ ದಾಖಲೆಗಳು ಏನಂದರೆ, ಯಾರ್ದೋ ಆಸ್ತಿ ಒಂದು ಡಾಕ್ಯುಮೆಂಟ್ ಒಂದು ಪ್ಲಾಟಿಂದು ಮೂರು ಜನಕ್ಕೆ ನಾಲ್ಕು ಜನಕ್ಕೆ ಮಾ ಈಗ ಆಲ್ರೆಡಿ ನೋಂದಣಿ ಮಾಡಿದ್ದು ಉದಾಹರಣೆಗಳು ಉಂಟು. ನಾನು ಬಂದಂಥ ಸಂದರ್ಭದಲ್ಲಿ ಇಂಥ ಪ್ರಕರಣಗಳು ದಾಖಲಾಗಿದ್ದಾವೆ. ಇವುಗಳನ್ನು ತಡೆಯೋದಕ್ಕೆ ಈ ಆಸ್ತಿ ಕಂಪಲ್ಸರಿ ಮಾಡಿದರು ಈ ಇತ್ತೀಚೆಗೆ ರೀಸೆಂಟಾಗಿ. ಅದರಿಂದ ಏನಾಗಿದೆ ಅಂದರೆ ಇಂಟಿಗ್ರೇಷನ್ ಆಗಿದೆ. ಇಂಟಿಗ್ರೇಷನ್ ಅಂದ್ that means ಏನಂದರೆ, ನಮ್ಮ ಅವರು ಕಾವೇರಿ ಟೂ ತಂತ್ರಾಂಶದಲ್ಲಿ ಅವರ ಆಸ್ತಿ ಸಂಖ್ಯೆಯನ್ನು ನಮೂದು ಮಾಡಿದಾಗ ಅವ್ರದ್ದೇ ಹೆಸರು ಬರುತ್ತೆ, ಅವ್ರದ್ದೇ ಬೌಂಡ್ರೀಸು ಚೆಕ್ ಬಂದು ಆಟೋಮೆಟಿಕ್ ಜನ್ರೇಟ್ ಆಗುತ್ತೆ. ಇದರಿಂದ ಅವ್ರದ್ದೇ ಆಸ್ತಿ ಅವರೇ ಮಾರಾಟ ಮಾಡ್ತಾರೆ. ಒಂದು ಸರಿ ಮಾತ್ರ ಮಾರಾಟ ಮಾಡೋಕ್ಕೆ ಅವಕಾಶ ಇರುತ್ತೆ. ಇದು ಕಾವೇರಿ ಟೂ ತಂತ್ರಾಂಶವಾಗಿದೆ.
ಸರ್, ಮೊನ್ನೆ ಸರ್ಕಾರದಿಂದ ಒಂದು ಸರ್ಕ್ಯುಲರ್ ಬಂತು, ಯಾವುದೇ ಆಸ್ತಿ ಎಲ್ಲಿಯಾದರೂ ನೋಂದಣಿ ಮಾಡಬಹುದು ಅಂತೇಳಿ ಬಂತು.
ಎಸ್,
ಅದರ ಬಗ್ಗೆ ತಾವೇನಂತೀರಿ?
ಹಾಂ ಸರ್, ಓಕೆ. ಈಗ ರೀಸೆಂಟಾಗಿ ಬಂತು ಸರ್ ಅದು. ಇದರಿಂದ ಏನಾಗಿದೆ ಅಂದರೆ, ನಾವು ಎನಿವೇರ್ ರಿಜಿಸ್ಟ್ರೇಷನ್ ಅಂತ ನಾವು ಸ್ಟಾರ್ಟ್ ಮಾಡ್ಕೊಂಡ್ವಿ. ಎನಿವೇರ್ ರಿಜಿಸ್ಟ್ರೇಷನ್ ಅಂದರೆ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಐದು ಉಪನೋಂದಣಾಧಿಕಾರಿಗಳ ಕಚೇರಿಗಳಿದ್ದಾವೆ. ಈಗ ರಾಯಚೂರು, ದೇವದುರ್ಗ, ಮಾನ್ವಿ, ಲಿಂಗಸೂರು ಮತ್ತು ಸಿಂಧನೂರು. ಪ್ರಾಪರ್ಟಿ ಸಿಂಧನೂರಲ್ಲಿದೆ, ಅವನು ದೇವದುರ್ಗದಲ್ಲಿದ್ದಾನೆ, ಪ ವ್ಯಕ್ತಿ ಮಾರಾಟ ಮಾಡೋನು ಇಲ್ಲಿಗೆ ಬರೋಕ್ಕಾಗಲ್ಲ, ಅವನಿಗೇನೋ ತೊಂದರೆ ಆಗ್ತಾಯಿವೆ ಅನ್ನೋ ಉದ್ದೇಶದಿಂದ ನಾವು ಅಲ್ಲಿ ಸಿಂಧನೂರಿಗೆ ಬರೋದು ಅವಶ್ಯಕತೆ ಇಲ್ಲ, ದೇವದುರ್ಗದಲ್ಲೇ ಕುಂತು ರಿಜಿಸ್ಟ್ರೇಷನ್ ಮಾಡ್ಬೋದು. ಹೀಗಾಗಿ ನಮ್ಮ ರಾಯಚೂರು ಡಿಸ್ಟಿಕ್ನಲ್ಲಿರ್ತಕ್ಕಂಥ ಎಲ್ಲ ಯಾವುದೇ ಆಸ್ತಿಗಳನ್ನು ಯಾವುದೇ ಐದು ಇಲ್ಲ ಐದು ಸಬ್ ರಿಜಿಸ್ಟರ್ ಆಫೀಸಲ್ಲಿ ನೋಂದಣಿ ಒಂದು ಮಾಡಬಹುದು. ಇದರಿಂದ ಸಾರ್ವಜನಿಕ ಸಾರ್ವಜನಿಕರಿಗೆ ಅಂದರೆ ಟ್ರಾವೆಲಿಂಗ್ ಒಂದು ಸಮಸ್ಯೆ ಎಲ್ಲ ಇದಾಗಿದೆ. ಅವರು ಈಗ ಒಂದು ಎನಿವೇರ್ ರಿಜಿಸ್ಟ್ರೇಷನ್ನಿಂದ ಸುಮಾರು ಈಗ ಈ ಅವ್ರಿಗೆ ಅಬ್ಜೆಕ್ಷನ್ನು ಏನಾದರೂ ಇರಲಿ ಅಂಥವೆಲ್ಲ ನಮಗೆ ಅವರು ನಿರಾಳವಾಗಿ ನಿರಾಳವಾಗಿ ಒಂದು ರಿಜಿಸ್ಟ್ರೇಷನ್ ಮಾಡುವಂಥ ಅವಕಾಶವನ್ನು ನಾವು ಇತ್ತೀಚೆಗೆ ಕಲ್ಪಿಸಿದ್ವಿ. ಇದರಿಂದ ಜನಗಳಿಗಂತೂ ಭಾಳ ಅನುಕೂಲವಾಗಿದೆ ಅಂತ ನಾವು ಅಂದ್ಕೊಂಡಿದ್ದೀವಿ ಎನಿವೇರ್ ರಿಜಿಸ್ಟ್ರೇಷನ್. ಇದು ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಆಗ್ಬೋದು, ನೋಡೋಣ. ಇದಲ್ಲದೆ ಮತ್ತೆ ನಾವು ಈ ಈ ಆಸ್ತಿ ಆಗಿದೆ, ಈ ಸ್ವತ್ತು ನಮ್ಮದು ಮುಂಚಿನಿಂದನೂ ಇಂಟಿಗ್ರೇಷನ್ ಆಗಿತ್ತು. ಆಮೇಲೆ ಭೂಮಿ ತಂತ್ರಾಂಶದಲ್ಲಿಯೂ ನಾವು ಮುಂಚೆ ನಲವತ್ತೈದು ದಿವಸ ಇದ್ದದ್ದು ಇವಾಗ ಏಳು ದಿವಸಕ್ಕೆ ಇಳಿಸಿದ್ದೀವಿ. ಜೆ ಫಾರ್ಮು ಅವೆಲ್ಲ ಮುಂಚೆ ಕಾವೇರಿ ಒಂದಲ್ಲೇ ಭಾಳ ಸಮಸ್ಯೆ ಇದ್ದವು, ಈಗ ಆಟೋಮೆಟಿಕ್ಕಾಗಿ ಜೆ ಫಾರ್ಮ್ ಪುಷ್ ಆಗುತ್ತೆ. ಇದು ನಮ್ಮ ಕಾವೇರಿ ಟೂ ತಂತ್ರಾಂಶದ ಅಪ್ಲಿಕೇಶನ್ನ ಅತಿಯ ಉಪಯೋಗಗಳಂತ ನಾನು ನಿಮ್ಮ
ಸರ್, ಇವಾಗ ಒಂದು ಪ್ಲಾಟ್ನಲ್ಲಿ ಸರ್ ಒಂದು ಪ್ಲಾಟ್ನಲ್ಲಿ ಎರಡು ಭಾಗಗಳು ಆಗ್ತಾವೆ ಪೈಕಿ ಅಂತೇಳಿ, ಅದ್ರ ಬಗ್ಗೆ ತಾವೇನಂತೀರಿ?
ಎಸ್ ಸರ್, ಎಸ್ ಸರ್.
ಕೆಲವೊಂದು ಆಗಾಕತ್ತಿಲ್ಲ ಅಂತೇಳಿ ಸುದ್ದಿಗಳು ಬಂದಾವ ಸರ್, ಅದ್ರ ಬಗ್ಗೆ ತಾವೇನಂತೀರಿ?
ಹಾಂ ಸರ್, ಈಗ ಒಂದು ಒಂದು ಲೇಔಟ್ ಇದೆ ಅಥವಾ ಒಂದು ಯಾವುದೇ ಆಯಿತು, ಒಂದು ಲೇಔಟಲ್ಲಿ ಫಾರ್ಮ್ ನಂಬರ್ ತ್ರೀ ಅಂತ ಕೊಡ್ತಾರೆ. ಇದು ಮುನ್ಸಿಪಾಲ್ಟಿಯಲ್ಲಿ ಸಿ ಎಮ್ ಸಿ ಇದ್ರ ಬಂದರೆ, ಇನ್ ಕೇಸ್ ರೂರಲ್ ಗ್ರಾಮೀಣ ಭಾಗದಲ್ಲಿ ಬಂದರೆ ನೈನ್ ಲೆವೆನ್ ಅಂತ ಕೊಡ್ತಾರೆ. ಓಕೆ, ಈ ನೈನ್ ಲೆವೆನ್ನು ಅಥವಾ ಲೆವೆನ್ ಬಿ ಅಂತ ಕೊಡ್ತಾರೆ ರೂರಲ್ ಗ್ರಾಮೀಣ ಭಾಗದಲ್ಲಿ, ಅಥವಾ ಸಿ ಎಮ್ ಸಿಯಲ್ಲಿ ಬಂದರೆ ಫಾರ್ಮ್ ನಂಬರ್ ತ್ರೀ ಅಂತ ಕೊಡ್ತೀವಿ. ಆ ಫಾರ್ಮ್ ನಂಬರ್ ತ್ರೀನ ಒಂದು ಸರಿ ಅಪ್ರೂವಲ್ಗೆ ಅಂದರೆ ನಾವು ನಗರ ಯೋಜನಾ ಪ್ರಾಧಿಕಾರದ ಅಪ್ರೂವಲ್ ತೊಗೊಂಡು ಇಂತಿಂಥ ಪ್ಲಾಟ್ಗಳನ್ನು ಇಷ್ಟೇ ಅಂತೇಳಿ ಇಷ್ಟೇ ಸೈಜ್ಗೆ ಅಪ್ರೂವಲ್ ತೊಗೊಂಡಿರ್ತಾರೆ. ಅದನ್ನು ಮುಂಚೆ ಏನಂದರೆ ಆಫ್ಲೈನ್ ಇತ್ತು. ಈಗ ಈ ಆಸ್ತಿ ಕಂಪಲ್ಸರಿ ಆದಮೇಲೆ ನಮ್ಮ ಡಾ ಇದು ಕಾವೇರಿ ಟು ತಂತ್ರಾಂಶ ಅದರ ಪೈಕಿಯನ್ನು ತೊಗೊಳ್ಳಲ್ಲ. ಯಾಕಂದರೆ ಅದು ಇಂಟಿಗ್ರೇಷನ್ ಅದ ರೂಲ್ಸ್ ಏನಿದೆ ಅಂದರೆ ಒಂದು ಡಾಕ್ಯುಮೆಂಟನ್ನು ಪೈಕಿ ಅಂದರೆ ಅದರ ಅರ್ಧ ಭಾಗ ಅಥವಾ ಎಷ್ಟು ಮುಕ್ಕಾಲು ಭಾಗ ಕಾಲು ಭಾಗ ಎಷ್ಟು ಅವ್ರಿಗೆ ಭಾಗ ಮಾಡಬೇಕಂದ್ರೆ, ಮತ್ತು ಸಕ್ಷಮ ಪ್ರಾಧಿಕಾರ, ಸಕ್ಷಮ ಪ್ರಾಧಿಕಾರ ಅಂದರೆ ನಗರಸಭೆ ಸಿ ಎಮ್ ಸಿ ಬರುತ್ತೆ. ಸಿ ಎಮ್ ಸಿ ಯಾವುದು ಫಾರ್ಮ್ ನಂಬರ್ ತ್ರೀ ಇದ್ದರೆ, ನೈನ್ ಲೆವೆನ್ ಇದ್ದರೆ ಪಂಚಾಯತಿಗಳು ಬರ್ತವೆ. ಪಂಚಾಯತಿಗಳಿಂದ ಅಪ್ರೂವ್ ತೊಗೊಂಡು ಅಲ್ಲಿ ಅವ್ರಿಗೆ ಡಿವೈಡೇಷನ್ ಮಾಡಿಕೊಂಡು ಮತ್ತು ನಮ್ಮ ಹತ್ರನೇ ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಂಡ ಅಂದರೆ ಹೊಸ ಪಿ ಐ ಡಿ ನಂಬರ್ ಸೃಷ್ಟಿ ಆಗುತ್ತೆ. ಹೊಸ ಪಿ ಐ ಡಿ ನಂಬರ್ ಸೃಷ್ಟಿ ಆದರೆ ಮಾತ್ರ ನಮ್ಮದು ಇಲ್ಲಿ ಕಾ ಇದು Kaveri two citizen login open ಆಗುತ್ತೆ, ಇಲ್ಲಾಂದರೆ ಅದು ಓಪನ್ ಆಗಲ್ಲ. ಇಟ್ ಮೇ ಅದು ಅಂದರೆ ಎಂಡೋಸ್ಮೆಂಟ್ ಅಂತ ಪರಿಗಣಿಸ್ಬೇಕಾಗತ್ತೆ. ಮತ್ತು ಇನ್ನೂ ಅನೇಕ ಸಮಸ್ಯೆಗಳಿದ್ದವು ಇದಕ್ಕಿಂತ ಮುಂಚಿತವಾಗಿ ಕಾವೇರಿ ಒನ್ನಲ್ಲಿ. ಕಾವೇರಿ ಒನ್ನಲ್ಲಿ ಅಂದರೆ ಈಗ ಆಲ್ರೆಡಿ ಪೈಕಿ ರಿಜಿಸ್ಟ್ರೇಷನ್ ಈಗ ಆಲ್ರೆಡಿ ಹೇಳಿದ್ದಿಲ್ಲ, ಆಫ್ಲೈನ್ ಇತ್ತು. ಕಾವೇರಿ ಒನ್ನಲ್ಲಿ ಆಫ್ಲೈನ್ ಇತ್ತು, ಇಂಟಿಗ್ರೇಷನ್ ಆಗಿದ್ದಿಲ್ಲ. ಪೈಕಿ ರಿಜಿಸ್ಟ್ರೇಷನ್ ಅಂತ ಮಾಡ್ಕೊತಾ ಇದ್ರು. ಒಂದು ಸಿ ಎಮ್ ಸಿ ಪ್ರಾಪರ್ಟಿನ ಸುಮಾರು ಸರಿಸುಮಾರು ಮೂರು ನಾಲ್ಕು ಜನಕ್ಕೆ ಮಾಡ್ತಾಯಿದ್ರು, ಪೈಕಿ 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 ಅಂತೇಳಿ. ಈಗ ಅದನ್ನು ನಾವು ಇಲ್ಲಿ ಈ ಕಾವೇರಿ ಟೂ ಬಂದಮೇಲೆ ಬ್ರೇಕ್ ಆಗಿದೆ ಇದು. ಇದು ಬ್ರೇಕ್ ಆಗೋ ಉದ್ದೇಶ ಇದು ಈ ಆಸ್ತಿ ಕಂಪಲ್ಸರಿ ಮಾಡಿರೋದ್ರಿಂದ. ಇದು ಇಷ್ಟು ಎಲ್ಲ ಕಾವೇರಿ ಟೂನ ಪ್ರಯೋಜನಗಳು ನಮ್ಮ ನಾಗ ಜನರಿಗೆ ಅಂತ ನಾನು ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ.
ಸರ್, ಇವಾಗ ಕಾವೇರಿ ಒನ್ ಮತ್ತು ಕಾವೇರಿ ಟೂನಲ್ಲಿ ವ್ಯತ್ಯಾಸ ಏನಿದೆ ಸರ್ ಇದರಲ್ಲಿ?
ಇಷ್ಟೊತ್ತು ಕಾವೇರಿ ಒನ್ನಲ್ಲಿ ಏನಂದರೆ ನಾವು ಆ ಅಂದರೆ ಇಲ್ಲಿಗೆ ಪಕ್ಷಕಾರರು ಇಲ್ಲೇ ಬಂದು ಟೈಪ್ ಮಾಡೋದಿತ್ತು ಕಾವೇರಿ ಒನ್ನಲ್ಲಿ, ಸೇಮ್ ಪೋರ್ಟಲ್ಲೇ. ಈ ಕಾವೇರಿ ಟು ಅಪ್ಗ್ರೇಡ್ ಆಗಿ ಸಿಟಿಜನ್ಗೆ ಕೊಟ್ಟಿದ್ದೀವಿ ಸಿಟಿಜನ್ಗೆ ಕೊಟ್ಟಿದ್ದೀವಿ. ಆ ಟೈಪ್ ಮಾಡುವಂಥ ಒಂದು ಸಮಯ ಉಳಿತಾಯ ಆಗಿದೆ. ಇಲ್ಲಿ ಮುಂಚೆ ಏನಿತ್ತಂದರೆ ಬೆಳಗ್ಗೆ ಹತ್ತರಿಂದ ನಾಲ್ಕೂವರೆ ಅಥವಾ ಐದು ಐದು ಗಂಟೆವರೆಗೆ ಅರ್ಧ ಗಂಟೆ ಎಕ್ಸ್ಟೆನ್ಷನ್ ಮಾಡ್ತಾಯಿದ್ರು. ಐದು ಗಂಟೆವರೆಗೆ ಮಾತ್ರ ರಿಜಿಸ್ಟ್ರೇಷನ್ ಮಾಡ್ತಾಯಿದ್ವಿ. ಇವಾಗ ಟ್ವೆಂಟಿ ಫೋರ್ ಅವರ್ಸ್ ಯಾವಾಗಾದರೂ ಏನಾದರೂ ಟೈಪ್ ಮಾಡ್ಕೋಬೋದು, ನಮ್ಮ ಲಾಗಿನಿಗೆ ಕಳಿಸ್ಬೋದು. ಇದೊಂದು ಸದುದ್ದೇಶ, ಇದೊಂದು ದೊಡ್ಡ ವ್ಯತ್ಯಾಸ ಅಂತ ನಾವು ಹೇಳ್ಬೋದು.
ಕಾವೇರಿ ಟೂಲಿಂದ ತಮಗೆ ಯಾವುದೇ ಕೆಲಸದ ಒತ್ತಡ ಇರುವುದಿಲ್ಲ ಅಂಥೇಳಿ ಆ ಲೆಕ್ಕದಲ್ಲಿ ಕಾಣ್ತಾ ಇದೆ. ಯಾವುದೇ ಕೆಲಸ ಆರಾಮಾಗಿ ನೀವು ಯಾವುದೇ ಸಮಸ್ಯೆ ಇರಲಾರ್ದ ಎಲ್ಲ ಕೆಲಸಗಳನ್ನು ನೀವು ಸಾರ್ವಜನಿಕ ಕೆಲಸಗಳನ್ನು ಮಾಡ್ಬೋದು ಅಂತೇಳಿ ಕಂಡು ಬರುತ್ತೆ.
ಎಸ್ ಎಸ್ ಹೌದು ಹೌದೌದು, ಇದು ಮಾತ್ರ ಖಂಡಿತ. ನಾವು ಇಷ್ಟೆಲ್ಲ ನಾವು ಕಾವೇರಿ ಟು ಉಪಯೋಗಗಳನ್ನು ನಾವು ಮನವರಿಕೆ ಮಾಡಿದಾಗ ನಾವು ನಿಮಗೆ ಗೊತ್ತಾಗುತ್ತೆ, ನಮಗೆ ವರ್ಕ್ ಪ್ರೆಷರ್ ಕಡಿಮೆ ಆಗಿದೆ. ಆಮೇಲೆ ಮಾನವ ಸಂಪನ್ಮೂಲದ ಮುಂಚೆ ಕೊರತೆ ಇತ್ತು. ಈ ನಾವು ಸಿಂಧನೂರಲ್ಲಿ ಸರಿಸುಮಾರು ಒಂದು ಎಂಬತ್ತರಿಂದ ನೂರು ದಸ್ತಾವೇಜುಗಳು ನೋಂದಣಿ ಆಗ್ತವೆ ಅಲ್ಲಿ. ಅವುಗಳನ್ನು ನೋಂದಣಿ ಮಾಡೋಕೆ ನಮಗೆ ಸುಮಾರು ಒಂದು ಮಿನಿಮಮ್ ಒಂದು ಹತ್ತು ಗಣಕಯಂತ್ರ ಕಾರ್ಯನಿರ್ವಾಹಕರು ಬೇಕಾಗಿತ್ತು. ಇವಾಗ ಅದು ನಮಗೆ ಹತ್ತರಿಂದ ಹಿಡಿದು ಒಂದು ಅಂದರೆ ನಾವು ಐದು ಐದು ಗಣಕಯಂತ್ರ ಕಾರ್ಯನಿರ್ವಾಹಕರಿಗೆ ನಾವು ಅಷ್ಟು ಕೊಟ್ಟರೆ ಸಾಕು, ನಾವು ಮಾಡ್ತೀವಿ ಅನ್ನೋ ಒಂದು ಒಂದು ವ್ಯತ್ಯಾಸ, ದೊಡ್ಡ ವ್ಯತ್ಯಾಸ ನಾವು ಕಾಣ್ಬೋದು ಇಲ್ಲಿ. ಮ್ಯಾನ್ ಪವರ್ ಬೇಕಾಗಿಲ್ಲ ಅನ್ನೋದು ಅದು ಒಂದು ದೊಡ್ಡ ಉಳಿತಾಯ ಆಗಿದೆ. ಆಮೇಲೆ ಮತ್ತು ಉಪನೋಂದಣಾಧಿಕಾರಿಗಳಿಗೆ ಸ್ವಲ್ಪ ಇಲ್ಲಿ ಒತ್ತಡ ಜಾಸ್ತಿ ಆಗಿದೆ ಅನ್ಬೇಕು. ಯಾಕಂದರೆ ಇಲ್ಲಿ ರಿಜಿಸ್ಟ್ರೇಷನ್ ಜೊತೆಗೇ ನಾವು ಇ ಸಿ ಮತ್ತು ಸಿ ಸಿ ಎಲ್ಲ ಆನ್ಲೈನಲ್ಲಿ ಬರ್ತಾ ಇದ್ದಾವೆ. ಇ ಸಿ ಸಿ ಸಿನೂ ಅಪ್ರೂವಲ್ ಮಾಡಬೇಕು, ಡಿಜಿಟಲ್ ಸೈನ್ ಮಾಡಬೇಕು, ಅಕ್ನಾಲಜ್ಮೆಂಟ್ ಮಾಡಬೇಕು. ಸ್ವಲ್ಪ ಸಬ್ ರಿಜಿಸ್ಟ್ರಿಗೆ ಇಲ್ಲಿ ಒತ್ತಡ ಜಾಸ್ತಿ ಆಗಿದೆ. ಬಟ್ ಪರವಾಗಿಲ್ಲ, ಮುಂಚೆ ಇದ್ದ ಒಂದು ಸ್ಟ್ರೆಸ್ ಈಗ ಕಡಿಮೆ ಆಗಿದೆ ಅಂತ ನಾವು ಹೇಳ್ತೇವೆ. ಅದು ವರ್ಕ್ ಜಾಸ್ತಿ ಆಗಿದೆ, ಸ್ಟ್ರೆಸ್ ಕಡಿಮೆ ಆಗಿದೆ.
ಓಕೆ ವೀಕ್ಷಕರೇ, ನೋಡಿರಲ್ಲ ಯಾವ ರೀತಿ ಸಬ್ ರಿಜಿಸ್ಟರ್ನಲ್ಲಿ ಉಪ ನೋಂದಣಿ ಅಧಿಕಾರಿಯವರ ಮಾತುಗಳನ್ನು ಕೇಳಿರಿ, ಯಾವ ರೀತಿ ನೋಂದಣಿಗಳು ಮಾಡ್ಕೋಬಹುದು, ಸಾರ್ವಜನಿಕರಿಗೆ ಕಾವೇರಿ ಟೂಲಿಂದ ಏನೇನು ಅನುಕೂಲಗಳಿದಾವೆ ಅಂತೇಳಿ ನಮಗೆಲ್ಲ ಹೇಳ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಎಸ್.